ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಯಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ಲೀಸ್ ವಿಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಸಪೋರ್ಟ್ ಮಾಡಿ ಇವತ್ತು ಚಾಲೆಂಜ್ ಬಂದ್ಬಿಟ್ಟು ಜನರಲ್ ನಾಲೆಡ್ಜ್ ಕ್ವಶನ್ಸ್ ಬಿಟ್ವೀನ್ ಕಪಲ್ಸ್ ಜನರಲ್ ನಾಲೆಡ್ಜ್ ಕ್ವಶನ್ಸ್ ಹಸ್ಬೆಂಡ್ ಬಂದ್ಬಿಟ್ಟು ನನಗೆ ಕೇಳ್ತಾರೆ ನಾನು ಬಂದು ನಮ್ಮ ಹಸ್ಬೆಂಡ್ನ ಕೇಳ್ತೀವಿ ಯಾರಾದರೂ ಟಪ್ ಆನ್ಸರ್ಸ್ ಕೊಟ್ಟರೆ ಈ ಕಲರ್ಸ್ ಇದೆ ಅಲ್ಲ ಫೇಸ್ ಕಪ್ ಓಕೆನಾ ನೋಡೋಣ ಯಾರ್ಗೆಷ್ಟು ನಾಲೆಡ್ಜ್ ಇದೆ ಅಂತ ಲೆಟ್ ಸ್ಟಾರ್ಟ್ ಓಕೆ ನಾನು ಫಸ್ಟ್ ಕ್ವಶನ್ ಕೇಳ್ತೀನಿ ನಾನ್ ಕೇಳ್ತೀನಿ ಈಸಿ ಕ್ವಶನ್ ಡಿಫಿಕಲ್ಟ್ ಕ್ವಶನ್ ಅಲ್ಲ ನಾನು ಫಸ್ಟ್ ಕೇಳ್ತೀನಿ ಲೇಡೀಸ್ ಫಸ್ಟ್ ನಾನು ಚಾನಲ್ ನಾನು ಫಸ್ಟ್ ನಾನು ಕೇಳ್ತೀನಿ ಲೇಡೀಸ್ ಫಸ್ಟ್ ಕ್ವಶನ್ ಏನಾ ಅದಲ್ಲ ಇಲ್ಲ ನಾನು ಫಸ್ಟ್ ಎ ಫ್ಯೂ ಮೊಮೆಂಟ್ಸ್ ಲೇ ಹಸ್ಬೆಂಡ್ ನಾನು ಹೇಳ್ ಕೇಳ್ಲು ಅಂತ ಹೇಳ್ಬಿಟ್ಟು ಒಪ್ಪಿಕೊಂಡ್ರು ಓಕೆ ಓಕೆ ಫಸ್ಟ್ ಕ್ವಶನ್ ಬಂದ್ಬಿಟ್ಟು

జనరల్ సిం సింపుల్ మై డా తప్ప చెప్ప

நைஜீரியா கொலம்பியாஸ்ட்லியா ரொமா

ओके डन ತಪ್ಪು ಹೆಳ್ದೆ ಓಕೆ ಕರೆಕ್ಟ್ ಆನ್ಸರ್ ಐದು ಆಸ್ಟ್ರೇಲಿಯಾ ಏಷ್ಯಾ ಸೌತ್ ಅಮೆರಿಕಾ ನಾರ್ತ್ ಅಮೆರಿಕಾ ಅಂಟಾರ್ಟಿಕಾ ಯುರೋಪ್ ಅಂಡ್ ನಿನಗೆ ಗೊತ್ತಿಲ್ಲ ಆ ಸರ್ ಏಷ್ಯಾ ಕರೆಕ್ಟ್ಾ ನನಗೂ ಗೊತ್ತಿಲ್ಲ ಸಮಜೇತನೇ ಏಷ್ಯಾ ಆಯ್ತಂತೆ ನಿಮಗೆ ಯಾರಾದರೂ ಆನ್ಸರ್ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಓಕೆ ನಾನು ಥರ್ಡ್ क्वेश्चन

యాక్టింగ్ చేస్తుంది తన యాక్టింగ్ చేస్తుంది షీ ఇస్ సాఫ్ట్ సాఫ్ట్ ఓకేనా విండోస్ 7 తెలుదా 7 విండోస్ ఇదే నా మనేలి 7 ఇలా 4 ఇదే నిన్ 7 కి ఎల్తిద్రె నన్న ఎల్లిన తోగబర్లి విండో తెలుసు కూడా తెలుసు కూడా యాక్టింగ్ చేస్తుంది సో కావాల్సిన ఫస్ట్ పోయి చూడాలి నేను కలర్ పోస్తున్నా ఓకేనా ఇల్ల ఏ ఏల్దల విండోస్ 7 కంప్యూటర్ అల్ల ఇరుతా విండోస్ 7 నువ్వు ఫస్ట్ తప్పు చెప్పావు ఏ నా ఫన్నీ గేల్ డాష్ట్ నవి ఏనవి ఇష్టొంది అక్టి కలర్ నినికి ఐతిరో నెక్స్ట్ క్వశ్చన్ ఓకే క్వశ్చన్ విచ్ ఇస్ ది నేషనల్ రివర్ ఆఫ్ ఇండియా గంగా సారీ ಪಿ ಅಂತ ಇಟ್ಸ್ ಅ નેશનಲ್ ಬರ್ಡ್ ಬರ್ಡ್ ಅನಿಮಲ್ ಬಂದು ಲಯನು ಕರೆಕ್ಟ್ ಅಲ್ವಾ ಲಯನ ಅಂತ ಲಯನ ಟೈಗರಾ ಏ ಬಂಗಾಲ್ ಟೈಗರ್ ಟೈಗರ್ ಹೇಳಿದಳಾ ಅಷ್ಟೇ ಇಲ್ಲ ಅಷ್ಟೇ ಕರೆಕ್ಟ್ ನನ್ ಕ್ವೆಶ್ಚನ್ ಬಂದು ಯಾವ ಪ್ಲಾನೆಟ್ ನ ರೆಡ್ ಪ್ಲಾನೆಟ್ ಅಂತ ಕರೀತಾರೆ ಎಸ್ Which planet is known as the red planet? ಗೊತ್ತಿಲ್ಲ. ಗೊತ್ತಿಲ್ಲ. డింగిచి కాడి. ఇవు ననగ అచ్చదియా ఈ ఈ కలర్ బడరు. నినికి గ్రీన్ గ్రీన్. ననగ అచ్చదియా.

ಯಾರು ಬಲ್ಬ್ ನ ಇನ್ವೆಂಟ್ ಮಾಡಿದ ಫಸ್ಟ್ ಬಲ್ಬ ಯಸ್ ಹೇಳು ಹೇಳು ಯಾರು ಇನ್ವೆಂಟ್ ಮಾಡಿದ ಬಲ್ಬ್ ನ ಅದು ವಾ ಕ್ಯಾರೆಟ್ ಅಲ್ವನಾ ಹೇಳೋ ಗೊತ್ತಿಗೆ ನಿನಗೆ ಆನ್ಸರ್ ಬಂದು ಎಡಿಸನ್ ಥಾಮಸ್ ಎಡಿಸನ್ ನೀನ್ ತಪ್ಪ ಹೇಳಿದೆ ಥಾಮಸ್ ಎಡಿಸನ್ ಓಕೆ ಥ್ಯಾಂಕ್ಸ್ ಐ ಹೋಪ್ ಈ ವಿಡಿಯೋನ ತುಂಬಾ ಜನ ಎಂಜಾಯ್ ಮಾಡಿದ್ದೀರಾ ಅನ್ಕೊಂತೀವಿ ಇನ್ನಷ್ಟು ವಿಡಿಯೋಗಳು ಈ ವಿಡಿಯೋಗಳು ನಿಮ್ಮ ಮುಂದೆ ಬರುತ್ತೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರಲ್ಲಿ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ ನೆಕ್ಸ್ಟ್ ವೀಡಿಯೋ ಅಂಟಿಲ್ ದನ್ ನೆಕ್ಸ್ಟ್ ವೀಡಿಯೋ ಬೈ ಬಾಯ್